Audio Jungle.
ಪುನ ಹೈಬ್ರಿಡ್ ಸೀಡ್ಸ್ ಕಂಪನಿಯವರ ಕಡೆಯಿಂದ ರೈತ ಬೀಜ ಉತ್ಪಾದನೆ ಸಭೆ. ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕು ನಿಟ್ಟಾಲಿ ಗ್ರಾಮದ ನರ್ಸರಿಯಲ್ಲಿ ಪುನ ಹೈಬ್ರಿಡ್ ಸೀಡ್ಸ್ ಕಂಪನಿಯವರ ಕಡೆಯಿಂದ ರೈತ ಬೀಜ ಉತ್ಪಾದನೆ ಸಭೆಯ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಬಾರಿ ರೈತರಿಗೆ ಮಳೆ ಇಲ್ಲದ ಕಾರಣ ಮಾಡಿದಂತಹ ಸೀಡ್ಸ್ ಕಂಪನಿಯ ಪ್ಲಾಟ್ಗಳು ಇಳುವರಿ ಬರದ ಕಾರಣ ರೈತರನ್ನು ಕರೆಸಿ ಲಾಭ ನಷ್ಟವನ್ನು ತಿಳಿದುಕೊಳ್ಳಲು ಸಭೆ ಏರ್ಪಡಿಸಲಾಯಿತು. ಕಾರಣ ಏನೆಂದರೆ, ಸೀಡ್ಸ್ ಮಾಡಿದಂಥ ಎಲ್ಲ ರೈತರು ಈ ಸಾರಿ ಇಳುವರಿ ಬಂದಿಲ್ಲ ಸರ್ ಎಂದು ಬೇಸತ್ತು ಕೇಳಿದಾಗ, ಅವರ ಕಷ್ಟವನ್ನು ಕೇಳಿದ ಸೀಡ್ಸ್ ಮುಖ್ಯಸ್ಥರು ಇದಕ್ಕಿದ್ದಂತೆ ಕಂಪನಿಯವರು ಹೇಳಿದ ರೇಟಿಗಿಂತ ಈ ಬಾರಿ ಜಾಸ್ತಿ ಕೊಡ್ತೀವಿ, ಯಾಕಂದರೆ ರೈತರಿಗೆ ಈ ಸಾರಿ ಲಾಭವಿಲ್ಲ ಎಂದು ತಾವು ತಿಳಿದುಕೊಂಡು ರೇಟ್ ಜಾಸ್ತಿ ಮಾಡಿದರು. ಬಂದಂಥ ಎಲ್ಲ ರೈತರಿಗೂ ಸನ್ಮಾನ ಮಾಡುವ ಮೂಲಕ ಗೌರವವನ್ನು ಸಲ್ಲಿಸಿದರು. ರೈತರ ಮುಖದಲ್ಲಿ ಖುಷಿ ತುಂಬಿಸಿದ ಕಂಪನಿಯವರಿಗೆ ಹಾಗೂ ಮಾಲೀಕರು ದೇವೇಂದ್ರ ಗೌಡ ಪಾಟೀಲ್, ಸೇಲ್ಸ್ ಮ್ಯಾನೇಜರ್ ಪರಮೇಶ್ವರ್ ಹಾಗೂ ಸೀಡ್ಸ್ ಮ್ಯಾನೇಜರ್ ಲೋಹಿತ್ ರಾಠೋಡ್ ಹಾಗೂ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಎಲ್ಲ ರೈತರು ನಗು ನಗುತ್ತಾ ಖುಷಿಯಿಂದ ಧನ್ಯವಾದಗಳನ್ನು ತಿಳಿಸಿದರು. TEJ PRABHU NEWS, Koppal.
ಮೊದಲನೇದಾಗಿ ಈ ಒಂದು ಭಾರತಾಂಬೆಯನ್ನು, ಆ ಕಿರೀಟವನ್ನು ಯಾರಿಗಾದರೂ ಕೊಡಬೇಕಾದ್ರೆ ನಾವು ರೈತರಿಗೇ ಕೊಡಬೇಕು. ಕಾರಣ, ನಮ್ಮ ಭಾರತ ದೇಶ ಇವತ್ತು ನಿಂತಿದೆ ಅಂದರೆ ಕಾರಣ ನೀವೆಲ್ಲ. ಹಾಗಾಗಿ ತಮಗೆಲ್ಲರಿಗೂ ಮೊದಲಿಗೆ ನಾನು ವಂದಿಸ್ತಾ, ಇವತ್ತು ಒಂದು 24-25ನೇ ಸಾಲಿನ ರೈತರ ಬೀಜೋತ್ಪಾದನಾ ಒಂದು ಸಭೆ, ನನ್ನ ಒಂದು ಜಾಯ್ನಿಂಗ್ ಆದಮೇಲೆ ಮೊಟ್ಟ ಮೊದಲ ಸಭೆ ಇದು.
ನಾವೇ ಒಂದು ಪೂನಾ ಹೈಬ್ರಿಡ್ ಸೀಡ್ಸ್ ಅನ್ನೋದನ್ನು ಇದು ಮಾಡಿ ಅದ್ರ ಮೂಲಕನೇ ನಾವೆಲ್ಲ ಪ್ರೊಡಕ್ಷನ್ ಇದು ಮಾಡ್ತಾಯಿದ್ದೀವಿ. ಪೂನಾ ಹೈಬ್ರಿಡ್
ಹಾಗಾಗಿ ಬಹಳ ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು ನಂದು. ಏನೇನು ಬಹಳಷ್ಟು ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ವಿ. ಬಟ್ ಕಾರಣ ಎಲೆಕ್ಷನ್ ಇರೋದ್ರಿಂದ ನಮ್ಗೆ ಸರ್ ಕೂಡ ಸ್ವಲ್ಪ ಇದಿದ್ದೀರಿ, ಹಾಗಾಗಿ ರೆಸ್ಟ್ರಿಕ್ಷನ್ಸ್ ಭಾಳ ಇದಾವೆ ಅಂತ ಹೇಳಿದ್ದಕ್ಕೆ ಇನ್ನೂ ಭಾಳಷ್ಟು ಜನ ಕರೆಯೋ ಒಂದು ಪ್ಲಾನ್ ಇತ್ತು. ಹಾಗಾಗಿ ತಾವೆಲ್ಲರೂ ಸ್ವಲ್ಪ ಲೇಟ್ ಆಯಿತು, ಕ್ಷಮೆಯನ್ನು ನಾನು ಕೋರ್ತೀನಿ ನಿಮ್ಮಲ್ಲಿ. ಇವತ್ತು ರೈತರು ಹಲವಾರು ಬೀಜೋತ್ಪಾದನೆಗಳ ಕಂಪ್ನಿಗಳಿದ್ದಾವೆ ಇವತ್ತು ಈ ನಮ್ಮ ಭಾರತ ದೇಶದಲ್ಲಿ. ಈ ನಮ್ಮ ಭಾರತ ದೇಶದಲ್ಲಿ ಅನೇಕ ಕಂಪ್ನಿಗಳು ಬಂದಿದ್ದಾವೆ, ಅನೇಕ ಬಹಳಷ್ಟು ಜನ ಆರ್ಗನೈಸರ್ ಇದ್ದಾರೆ.
ನಾವೇ ಒಂದು ಪೂನಾ ಹೈಬ್ರಿಡ್ ಸೀಡ್ಸ್ ಅನ್ನೋದನ್ನು ಇದು ಮಾಡಿ ಅದ್ರ ಮೂಲಕನೇ ನಾವೆಲ್ಲ ಪ್ರೊಡಕ್ಷನ್ ಇದು ಮಾಡ್ತಾಯಿದ್ದೀವಿ. ಪೂನಾ ಹೈಬ್ರಿಡ್.